ಎಲ್ಲ ಸಹೃದಯರಿಗೆ ನಮಸ್ಕಾರ. ನಿನ್ನೆ ದಿವಸ ಕೊನೆ ಭಾಗದಲ್ಲಿ ಒಬ್ಬ ತೀರ್ಥಂಕರರು ಆಗಬೇಕಾದ್ರೆ ಏನೇನು ಕ್ರಿಯೆಗಳಾಗಬೇಕು ಅನ್ನೋದನ್ನು ಎಷ್ಟು ಚೆನ್ನಾಗಿ ದಾಖಲೆ ಮಾಡಿಟ್ಟಿದ್ದಾರೆ ಅಂತ, ಪ್ರತಿಯೊಂದು ಹಂತದಲ್ಲಿ ಏನೇನಾಗಬೇಕು ಅನ್ನೋದನ್ನ ಒಂದು ಚೆಕ್ ಲಿಸ್ಟ್ ಥರ ಇದೆ ಅದು. ಅದನ್ನು ಹೇಳಿದೆ ನಾನು, ಮಗು ಹುಟ್ಟೋದಕ್ಕಿಂತ 6 ತಿಂಗಳ ಮೊದಲೇ ತಯಾರಿ ಶುರು ಆಗಬೇಕು. ದೇವೇಂದ್ರ ಕಳಿಸ್ಕೊಡ್ಬೇಕು, ಆ ಗರ್ಭಶುದ್ಧಿ ಮಾಡಬೇಕು. ಆ ನಂತರ ಮಗು ಹುಟ್ಟೋ ತನಕ ಏನೇನು ಮಾಡ್ತಾರೆ ಅಂತೆಲ್ಲ ಹೇಳಿದೆ ನಾನು. ಆ ಇಂದ್ರಾಣಿ ಬಂದು ಮಗು ಹುಟ್ಟಿದ ಮೇಲೆ ಒಂದು ಮಾಯದ ಮಗುವನ್ನು ಮಲಗಿಸಿ ಈ ಮಗುವನ್ನು ಎತ್ಕೊಂಡು ಇಂದ್ರನಿಗೆ ಕೊಟ್ಟು ಆ ಪರ್ವತಕ್ಕೆ ಹೋಗಿ ಹೆಸರಿಡೋದೆಲ್ಲ ಹೇಳಿದೆ. ಆ ನಂತರ ದೊಡ್ಡವನಾದ್ಮೇಲೆ ಏನಾಗ್ತದೆ ಅಂತ, ತೀರ್ಥಂಕರ ಹುಟ್ಟಿಬಿಟ್ರು. ಹುಟ್ಟಿದ ಮೇಲೆ ಬೆಳೆದ ದೊಡ್ಡವನಾದ್ಮೇಲೆ ಒಂದು ಹಂತದಲ್ಲಿ ಸಂಸಾರ ಸಾಕು ಅನ್ಸುತ್ತಂತೆ. ನಮಗೂ ಅನ್ಸುತ್ತೆ, ಆದ್ರೆ ನಮಗದು ಆಗೋಲ್ಲ. ಅದು ಸಂಸಾರ ಸಾಕು ಅಂದ ತಕ್ಷಣ ದೇವೇಂದ್ರನ ಗೊತ್ತಾಗತ್ತಂತೆ, ಸೌಧರ್ಮೇಂದ್ರ ಅಂತ, ಸೌಧರ್ಮದಲ್ಲಿರುವಂಥ ಸ್ವರ್ಗದಲ್ಲಿರುವಂಥ ಇಂದ್ರ. ಆತನ ತಕ್ಷಣ ಗೊತ್ತಾಗತ್ತಂತೆ, ಆ ಲೋಕಾಂತಿಕರು ಅನ್ನುವಂಥ ಕೆಲವು ದೇವತೆಗಳಿದ್ದಾರೆ, ಅವ್ರನ್ನ ಕಳಿಸ್ಕೊಡ್ತಾನಂತೆ. ನೋಡು, ಅವ್ರ ಮನಸ್ಸಲ್ಲಿ ಸ್ವಲ್ಪ ವೈರಾಗ್ಯ ಬಂದಂಗಿದೆ, ಅದನ್ನು ದೃಢೀಕರಿಸಬೇಕು ಅಂತ. ಇದೆಷ್ಟು ಚಂದ ಗೊತ್ತಾ ಇದು. ಈಗ ಉದಾಹರಣೆ ಹೇಳ್ಬೇಕಂದ್ರೆ, ನಾವು ಕೆಲವು ಸಲ ತೀರ್ಮಾನ ಮಾಡಿಬಿಡ್ತೀವಿ, ನಾಳೆ ಬೆಳಗ್ಗೆಯಿಂದ ವಾಕಿಂಗ್ ಹೋಗಬೇಕು ಅಂತ. ಸಾಮಾನ್ಯ ಬಹಳ ಜನ ತೀರ್ಮಾನ ಮಾಡೋದುಂಟು ಹಾಗೆ. ಅಲಾರಾಮ್ ಇಡೋದು 5 ಗಂಟೆಗೆ, ಅದು ಪಾಪ ತನ್ನ ಪಾಡಿ ತಾ ಮಾಡೇ ಮಾಡುತ್ತೆ. ಅದರ ತಲೆ ಮೇಲೆ ಒಂದು ಹೊಡೆದು ಒಂದು 5 ನಿಮಿಷ ಮಲ್ಕೊಂಡು ಆಮೇಲೆ ಹೋಗೋಣ ಅಂತ ಶುರು. ಮತ್ತೆ ಆದಾಗ 6:30 ಆಗಿರುತ್ತೆ ಎದ್ದಾಗ. ಇವತ್ತು ಬೇಡ ಬಿಡು, ಕಾರಣ ಹುಡ್ಕೋದು, ನೆಮ ಹುಡ್ಕೋದು, ಇದು ಭಾನುವಾರ, ಇವತ್ತೊಂದು ದಿವಸ ಬೇಡ, ನಿನ್ನೆ ರಾತ್ರಿ ಬಹಳ ತನಕ TV ನೋಡಿದ್ದೀವಿ, ಇವತ್ತು ಬೇಡ, ಏನೋ ಒಂದು ಕಾರಣ ಅಂದ್ರೆ ತಪ್ಸೋದಕ್ಕೆ. ಅದಕ್ಕೆ ನಮ್ಮ ಮನಸ್ಸಲ್ಲಿ ಬಂದಂತಹ ಚಿಂತನೆಗಳು ಎಲ್ರಿಗೂ ಒಳ್ಳೆ ಚಿಂತನೆನೇ ಬರ್ತದೆ, ಅದನ್ನು ದೃಢೀಕರಣ ಮಾಡೋದು ಹೇಗೆ ಅಂತ. ಅದಕ್ಕೆ ಸೌಮ್ಯ ಧರ್ಮೇಂದ್ರ ಏನ್ ಮಾಡ್ತಾನಂದ್ರೆ, ಸೌಧರ್ಮೇಂದ್ರ ಬಂದು ಆ ಲೋಕಾಂತಿಕರಂದ ದೇವತೆಗಳನ್ನ ಕಳಿಸ್ಕೊಡ್ತಾನಂತೆ. ಬಂದು ತೀರ್ಥಂಕರಿಗೆ ಹೇಳಿ, ನೋಡಪ್ಪ, ನಿನ್ನ ಮನಸ್ಸಿನಲ್ಲಿ ವೈರಾಗ್ಯ ಬಂದಿದೆ ಅಂತ ನಮ್ಗೆ ಗೊತ್ತಾಯ್ತು, ಖಚಿತವಾಗಿದೆಯೋ ಅಥವಾ ಇನ್ನೂ ಸ್ವಲ್ಪ ಅದ್ರ ಬಗ್ಗೆ ಅನಿಶ್ಚಿತತೆ ಇದೆಯೋ ಅಂತ ಕೇಳ್ಬೇಕಂತೆ. ಅದು ಹೇಗೆ ಒಪ್ಪಿಸ್ತಾರೆ ಅಂತ ಬಹಳ ಚಂದದ ಮಾತದು. ಹೌದಲ್ವಾ, ನೀ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ಯಲ್ಲ, ನೀ ಮಾಡೇ ಮಾಡ್ತೀಯ, ಖಾತ್ರಿ ಮಾಡ್ತೀಯ ನೀನು.
ಇದು ಅಸರ್ಟಿವ್, ಹೇಳಿ ಹೇಳಿ ಮಾಡಿಸ್ಬೇಕು ಅದನ್ನ. ಅಂದ್ರೆ ಯಾರು ಮುಂದಾದ್ರೂ ಒಪ್ಕೊಂಡ್ಬಿಟ್ರೆ ಬಿಡೋಕೆ ಕಷ್ಟ ಆಗತ್ತೆ. ಅದನ್ನ ಖಚಿತವಾಗಿ ಮಾಡುವಂಥದ್ದು ಬಹಳ ಕೆಲಸ ಅಂತೆ ಅದು. ಅದು ನಾನು ಮೂಲ ಗ್ರಂಥ ಓದಿದಾಗ ನನಗೆ ಆಶ್ಚರ್ಯ ಆಗೋದು. ಅವರು ಸುಮಾರು 3ರಿಂದ 4 ತಿಂಗಳು ಇರ್ತಾರಂತೆ ಅವನ ಜೊತೆಗೆ. ಇದು ದಿನ ಅದೇ ಪ್ರಶ್ನೆ ಕೇಳಿ, ವೈರಾಗ್ಯ ಖಾತ್ರಿನಾ, ಹೌದಾ, ಇನ್ನೇನು ವಾಪಸ್ ಬರೋ ಚಿಂತೆ ಇಲ್ವಾ ಸಂಸಾರಕ್ಕೆ ಅಂತೆಲ್ಲ ಕೇಳ್ಕೊಂಡು ಕೇಳ್ಕೊಂಡು ಅವ್ರ ಕಡೆಯಿಂದ ಹ್ಞೂ ಅನ್ನಿಸಿ ಗಟ್ಟಿ ಮಾಡೋದಂತೆ. ಇದಾದ್ಮೇಲೆ ಖಾತ್ರಿ ಆದ್ಮೇಲೆ ಒಂದ್ಸಲ ಇಂದ್ರಾದಿಗಳು ಬಂದು ಆ ತೀರ್ಥಂಕರನಿಗೆ ಸ್ನಾನ ಮಾಡಿಸಿ ಅಭಿಷೇಕ ಮಾಡ್ತಾರೆ. ಆ ತಂದೆ ತಾಯಿಗಳಿಂದ, ಹೆಂಗ್ರು ಕ್ಷತ್ರಿಯ ವಂಶದಲ್ಲೇ ಬರಬೇಕು ಅಂತಿದೆಯಲ್ಲ, ಆದ್ರಿಂದ ತಂದೆ ತಾಯಿಗಳನ್ನ ಬಿಡಿಸಿ ಅವ್ನು ಕರ್ಕೊಂಡ್ಬರ್ತಾರೆ. ಒಂದು ಪಲ್ಲಕ್ಕಿ ತಗೊಂಡ್ಬರ್ತಾರಂತೆ, ಒಂದು ಹೆಸರು ಇರ್ತದೆ ಪಲ್ಲಕ್ಕಿಗೆ. ಆ ಪಲ್ಲಕ್ಕಿಯಲ್ಲಿ ಕೂಡಿಸ್ಕೊಂಡು ಊರು ಹೊರಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಒಂದು ಪರ್ಯಾಂಕಾಸನದಲ್ಲಿ ಕೂಡಿಸ್ಬಿಟ್ಟು ಅವನ್ನ, ಒಂದು ವ್ರತ ಇದೆ, ಉಪವಾಸ ವ್ರತ ಮಾಡಿಸ್ಬೇಕು. ಉಪವಾಸ ವ್ರತವನ್ನು ಮಾಡಿ ಆಗ ಎಲ್ಲ ತನ್ನ ಮೈ ಮೇಲಿರುವಂತಹ ವಸ್ತ್ರ ಆಭರಣಗಳನ್ನೆಲ್ಲ ಹಂಚಿಬಿಡ್ಬೇಕು. ಹಂಚಿಬಿಟ್ಟು ಓಂ ನಮ ಸಿದ್ಧೇಭ್ಯ ಅಂತ ಅನ್ಬೇಕು. ಅಂದ್ಬಿಟ್ಟು ಮುಂದಿನ ಕೆಲಸ ಕಷ್ಟದ ಕೆಲಸ, ಅದು ಜೈನ ಮುನಿಗಳಿಗೆ ಮಾತ್ರ ಸಾಧ್ಯ ಆಗುವಂಥದ್ದು. ಅವರು 5 ಮುಷ್ಟಿ ಹಿಡ್ಕೊಂಡು ತಮ್ಮ ಕೂದಲೆಲ್ಲ ಕಿತ್ಕೋಬೇಕಂತೆ. 5 ಮುಷ್ಟಿ ಕಿತ್ಕೋಬೇಕು. ಕೂದಲು ಕಿತ್ಕೊಂಡು ಇಂದ್ರನ ಕೈಯಲ್ಲಿ ಕೊಡಬೇಕು. ಇಂದ್ರ ಅದನ್ನು ಭಕ್ತಿಯಿಂದ ತಗೊಂಡು ಪೂಜೆ ಮಾಡಿ ಮತ್ತೆ ಕ್ಷೀರ ಸಮುದ್ರದಲ್ಲಿ ಹಾಕ್ಬಿಡ್ತಾನಂತೆ. ಅದು ಮುಖ್ಯ ಕೆಲಸ. ಅದು ಅದನ್ನು ಮಾಡಿ ಕ್ಷೀರ ಸಮುದ್ರಕ್ಕೆ ಹಾಕೋ ಕೆಲಸವನ್ನ ಪರಿನಿಷ್ಕ್ರಾಂತಿ ಮಹೋತ್ಸವ ಅಂತ ಕರೀತಾರೆ, ಅಥವಾ ಪರಿನಿಷ್ಕ್ರಮಣ ಕಲ್ಯಾಣ. ಪ್ರತಿಯೊಂದಕ್ಕೂ ಕಲ್ಯಾಣ ಅನ್ನೋದು ಉಂಟು ಜೈನ ಪದ್ಧತಿಯಲ್ಲಿ. ಪರಿನಿಷ್ಕ್ರಮಣ ಕಲ್ಯಾಣ ಅಂತ ಮಾಡ್ತಾರಂತೆ. ಇದಾದ ನಂತರ ಇನ್ನು ತೀರ್ಥಂಕರನ ಕೆಲಸ ಶುರು. ತಪಸ್ಸು ಮಾಡಿ ಒಂದು ಸಾಧನೆ ಮೊದಲು ಮಾಡ್ಬೇಕಂತೆ. ಎಂಥ ದೊಡ್ಡ ಸಾಧನೆ ಅದು, ಮನಃಪರ್ಯಾಯ ಅಂತ ಮಾಡಬೇಕು. ಇದು ಬಹಳ ಮುಖ್ಯವಾದದ್ದು ತೀರ್ಥಂಕರ ಆಗೋದಕ್ಕೆ. ಮನಃಪರ್ಯಾಯ ಅಂತ ಅನ್ನೋ ಜ್ಞಾನವನ್ನು ಪಡ್ಕೊಳ್ಬೇಕಂತ, ಆದರೆ ಏಕಾಗ್ರವಾಗಿ ಧ್ಯಾನ ಮಾಡಿ ಮಾಡ್ಕೋಬೇಕು. ಮನಃಪರ್ಯಾಯ ಅಂದ್ರೆ ಏನು ಅಂದ್ರೆ, ತೀರ್ಥಂಕರನ ಮುಂದೆ ಯಾರೇ ಕೂತರು ಕೂಡ ಅವ್ರ ಮನಸ್ಸು ಅರ್ಥ ಆಗ್ಬಿಡ್ಬೇಕಿತ್ತು. ಮುಂದೆ ಕೂತಂಥವ್ರು ಅದು ಹೇಳ್ತಾರೆ, ಎಷ್ಟು ಚಂದ ಹೇಳ್ತಾರೆ ಅದರೊಳಗೆ ಅಂದ್ರೆ, ಒಬ್ರು ಇಬ್ರು ಅಲ್ಲ, 1,000 ಜನ ಅವ್ರ ಉಪನ್ಯಾಸಕ್ಕೆ ಕೂತಿದ್ರೆ 1,000 ಜನರ ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಾಗ್ಬೇಕು ಒಂದೇ ಕಾಲಕ್ಕೆ. ಆ ಶಕ್ತಿ ಬರುತ್ತಂತೆ ಆ ಜ್ಞಾನ ಪಡ್ಕೊಂಡ್ರೆ. ಆ ಮನಃಪರ್ಯಾಯ ಅನ್ನೋ ಜ್ಞಾನ ಪಡ್ಕೊಳ್ಬೇಕಂತೆ. ಅದಾದ್ಮೇಲೆ ದಿಗಂಬರ ಸನ್ಯಾಸಿ ಮನೆ ಮನೆಗೆ ಊರೂರಿಗೆ ಹೋಗ್ಬೇಕು. ತನಗೇನೇನು ಕಷ್ಟ ಬಂದ್ರು ನೋವು ಬಂದ್ರು ಒಂದು ಸಲನೂ ಬಾಯಿ ಬಿಟ್ಟು ಯಾರ ಮುಂದೆ ಹೇಳಬಾರ್ದು. ತನಗಾದಂಥ ತೊಂದರೆ ಬಗ್ಗೆ ಯಾರಿಗೂ ದೂಷಣೆ ಮಾಡೋಂಗಿಲ್ಲ, ಯಾರ ಬಗ್ಗೆನೂ ಮಾತಾಡೋಂಗಿಲ್ಲ. ಇದು ತಾಳ್ಮೆ, ಎಂಥ ತಾಳ್ಮೆ ಅದು. ಒಬ್ಬರ ಮುಂದೆ ಹೇಳೋಂಗಿಲ್ಲ ಅಂತೆ ತೊಂದರೆ ಆದದ್ದನ್ನ, ಹಾಗೆ ಸಹಿಸ್ಕೋಬೇಕು. ಇದೆಲ್ಲ ಮಾಡಿದಾಗ ಎಷ್ಟೋ ವರ್ಷ ಆದ ಮೇಲೆ ಈ ರೀತಿ ಬದುಕಿದ್ರೆ ಎಷ್ಟೋ ವರ್ಷ ಆದ್ಮೇಲೆ ಆ ತೀರ್ಥಂಕರಿಗೆ ಕೇವಲ ಜ್ಞಾನ ಬರ್ತದೆ ಅಂತ. ಕೈವಲ್ಯ ಜ್ಞಾನ ಅನ್ಬೋದು, ಕೇವಲ ಜ್ಞಾನ ಅಂತ. ಒಂದು ಸಲ ಕೇವಲ ಜ್ಞಾನ ಬಂತು ಅಂತ ಗೊತ್ತಾದ ತಕ್ಷಣ ಆ ಮನುಷ್ಯನನ್ನ ಅವತ್ತಿಂದ ಜಿನ ಅಥವಾ ಅರ್ಹತ ಅಥವಾ ತೀರ್ಥಂಕರ ಅಥವಾ ಕೇವಲಿ ಅಂತ ಕರೀತಾರೆ. ಅಲ್ಲಿವರೆಗೂ ಕೈವಲ್ಯ ಜ್ಞಾನ ಆಗೋವರೆಗೂ ಪೂರ್ತಿ ತೀರ್ಥಂಕರ ಆದದ್ದಲ್ಲ, ದಾರಿಯಲ್ಲಿರುವಂತಹದ್ದು. ಕೈವಲ್ಯ ಜ್ಞಾನ ಬಂದ ತಕ್ಷಣ ಅವನ ತೀರ್ಥಂಕರ ಆಗ್ಬಿಟ್ರು. ಅದಕ್ಕೆ ಈ ಉತ್ಸವಕ್ಕೆ ಕೈವಲ್ಯ ಬೋಧೋತ್ಸವ ಅಂತ ಕರೀತಾರೆ ಅಥವಾ ಕೇವಲ ಜ್ಞಾನ ಕಲ್ಯಾಣ ಅಂತ ಕರೀತಾರೆ. ಇದಾದ ಮೇಲೆ ತೀರ್ಥಂಕರ ಊರೂರಿಗೆಲ್ಲ ತನ್ನ ಧರ್ಮ ಪ್ರಸಾರ ಮಾಡ್ಕೊಂಡು ಹೋಗ್ಬೇಕು. ಹೋಗೋದಕ್ಕೆ ಒಂದು ವಾಹನ ಬೇಕಲ್ಲ. ತಾವು ನೋಡಿದ್ದೀರಿ, ಜೈನ ಮುನಿ ನಡ್ಕೊಂಡೇ ಹೋಗ್ತಾರೆ ಯಾವಾಗಲೂ. ಎಲ್ಲಿಂದ ಎಲ್ಲಿ ನಡ್ಕೊಂಡು ಹೋಗ್ತಾರಪ್ಪ. ನಾನು ಮೊನ್ನೆ ಆಶ್ಚರ್ಯ ಆದದ್ದಂದ್ರೆ, ಇಲ್ಲಿ ಶ್ರವಣಬೆಳಗೊಳದಲ್ಲಿ ಮಸ್ತಕಾಭಿಷೇಕ ಆದ್ರೆ ಮುನಿಗಳು ಬಂದಿದ್ದಾರೆ, ಉಜ್ಜಯಿನಿಯಿಂದ ಬಂದಿದ್ದಾರೆ, ಅಲ್ಲಿ ಮೀರತ್ತಿಂದ ಬಂದಿದ್ದಾರೆ. ನಾನು ಹೋಗಿ ಕೇಳಿದ್ ಯಾವಾಗ ಹೊರಟ್ರಿ ಅಂತ, ಅವ್ರು 6 ತಿಂಗಳ ಮೊದಲೇ ಹೊರಟುಬಿಟ್ಟಿದ್ದೀವಿ ನಡ್ಕೊಂಡು ನಾವು ಅಂತ. ದಿನ ನಡೆಯೋದು, ಊರಲ್ಲಿ ಇರಲ್ಲ ಅವರು. ತಾವು ನೋಡಿರ್ಬೇಕು, ಊರ್ ಪಕ್ಕ ಹಂಗೆ ನಡ್ಕೊಂಡು ಹೋಗ್ತಿರ್ತಾರೆ. ಹಾಗೇನೆ ಸಾಧ್ವಿಯರು ಹಾಗೇನೆ, ಸನ್ಯಾಸಿಗಳು ಹಾಗೇನೆ. ಅವರಲ್ಲಿ ಜೈನ್ ಪಂಥದಲ್ಲಿ ಮುನಿಗಳಿಗಿರುವಂತಹ ಕಟ್ಟುನಿಟ್ಟಿದಾವಲ್ಲ, ಬಹುಶಃ ಯಾರ ಕಡೆನೂ ಇಲ್ಲ ಅನ್ಸುತ್ತೆ, ಅದು ಅಷ್ಟು ಮಾಡ್ತಾರೆ. ಆ ಮುನಿ ಹೋಗ್ಬೇಕಾದ್ರೆ ಅದಕ್ಕೆ ಒಂದು ಎಲ್ರಿಗೂ ಅಲ್ಲ, ಅದು ತೀರ್ಥಂಕರನಿಗೆ ಮಾತ್ರ. ಇಂದ್ರ ಏನ್ ಮಾಡ್ತಾನೆ, ಕುಬೇರನ್ ಕರಿತಾನಂತೆ. ಇನ್ನ ಸ್ವಾಮಿ ಸ್ವಾಮಿ ಅಂತ ಕರೀತಾರೆ ಅವಾಗ ತೀರ್ಥಂಕರ ಆದ ತಕ್ಷಣ. ಸ್ವಾಮಿಯ ಅನುಕೂಲಕ್ಕಾಗಿ ಒಂದು ಸಮವಸರಣ ಅಂತ ಮಾಡ್ತಾರೆ. ಸಮವಸರಣ ಅಂತ ಹೇಳಿ ಒಂದು ಚಲಿಸುವ ಬಂಡಿಯನ್ನು ಮಾಡ್ತಾನಂತೆ. ಮೊಬೈಲ್ ಬಿಲ್ಡಿಂಗ್ ಇದ್ದ ಹಾಗೆ ಅದು ದೊಡ್ಡ ಚಲಿಸುವ ಮಂಟಪ ಅಂತ ಮಾಡ್ತಾರೆ. ತಾನಾಗಿ ಹೋಗುವಂಥದ್ದು ಅದು, ಅವನು ಇಚ್ಛೆ ಪಟ್ಟ ಹಾಗೆ ಅಲ್ಲಿ ಹೋಗ್ತದೆ ಅಂತ. ಅದು ಎಷ್ಟು ದೊಡ್ಡದಿರ್ತದೆ ಅಂತಂದ್ರೆ ಅವನು ಇರುವಷ್ಟು ಕಾಲ ಬೇಕೊಂದು ಸಣ್ಣದಾಗ್ತದೆ, ಜನ ಬಂದ ಹಾಗೆ ಬಂದ ಹಾಗೆ ದೊಡ್ಡದಾಗ್ತಾ ಹೋಗ್ತದೆ ಅಂತದು. ಆ ಥರದ ವಾಹನ ಅದು. ಅದು ಎಷ್ಟು ಸಿಸ್ಟಮ್ಯಾಟಿಕ್ ಇದೆ ಅಂತ ಹೇಳ್ಬೇಕು ಅದನ್ನ. ಅಂದ್ರೆ ಎಷ್ಟು ವರ್ಷಗಳಿಂದ ಇದು Mahaveer ರು ಕೊನೆಯ ತೀರ್ಥಂಕರರು, ಅವರು ಬಂದು ಹೋಗಿ 2600 ವರ್ಷ ಆಯಿತು. ಆವಾಗ ಮೊದಲಿನಿಂದ ಇಲ್ಲಿವರೆಗೂ ಹೇಗಿತ್ತು ಅಂತ ಬರ್ಕೊಂಡ್ ಬಂದಿದ್ದಾರೆ. ಅದೇ ರೀತಿನೇ ಆಗ್ಬೇಕಂತೆ ಮಂಟಪ ಅದು. ಚಿನ್ನದಿಂದ ರತ್ನಗಳಿಂದ ಆದಂಥ ವಿಶಾಲವಾದ ಮಂಟಪ. ಅದರ ನಡುವೆ ಒಂದು ದೊಡ್ಡ ಗಂಧದ ಗುಡಿ ಆಗ್ಬೇಕು. ಆ ಗಂಧದ ಗುಡಿ ಒಳಗೆ ಒಂದು ಸಣ್ಣ ಲಕ್ಷ್ಮೀ ಮಂಟಪ ಇರಬೇಕು. ಆ ಗಂಧದ ಗುಡಿ ಸಣ್ಣದಲ್ಲ, ಅದು ಸಾಕಷ್ಟು ದೊಡ್ಡದಿರ್ಬೇಕದು. ಆ ಗುಡಿ ಒಳಗೆ ಒಂದು ಸಣ್ಣ ಲಕ್ಷ್ಮೀ ವಿಗ್ರಹ ಇರಬೇಕು, ಮಂಟಪ ಇರಬೇಕು. ಅದರ ಪಕ್ಕದಲ್ಲಿ ಒಂದು 3 ಕಾಲಿನ ಪೀಠ ಇರಬೇಕು. ಆ 3 ಕಾಲಿನ ಪೀಠದ ಮೇಲೆ 1008 ಎಸಳಿನ ತಾವರೆ ಹೂವು ಇರಬೇಕು. ಅಂದ್ರೆ ತಾವರೆ ಹೂವಿನ ಮಾಡಿರ್ಬೇಕು ಅದನ್ನ, ಬಹುಶಃ ದಂತದಲ್ಲಿ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ತಾವರೆ ಹೂವಿಗೆ 1008 ಎಸಳು ಇರ್ಬೇಕಂತೆ. ಅದರ ಮೇಲೆ ತೀರ್ಥಂಕರ್ ಕೂತ್ಕೋಬೇಕು. ಆ ಕೂತ್ಕೊಂಡ್ರೆ ಹೇಗಿರ್ತಿತ್ತು ಅಂದ್ರೆ ತೀರ್ಥಂಕರ್ನ ಮೈ ಹೂ ಮುಟ್ಟೋಂಗಿಲ್ಲ, ಅದರ ಮೇಲೆ 4 ಇಂಚು ಎತ್ತರದಲ್ಲಿ ಕೂಡ್ಬೇಕು ಅವ್ರು.
ಮುಂದೆ ಹೇಳ್ತೀನಿ ತೀರ್ಥಂಕರ ಲಕ್ಷಣ ಹೇಗಿರ್ತದೆ ಅಂತ. ಅವ್ರು ನಡೆದ್ರೆ ನೆಲ ಕಾಲು ನೆಲ ಮುಟ್ಟೋ ಹಂಗಿಲ್ಲ, ಇಲ್ಲಿ ಮೇಲೆ ಅಡ್ಡಾಡ್ತಾರೆ ಅವರು ಆ ಥರ. ಹೀಗೆ ಹೂವಿನ ಮೇಲೆ ಕೂತ್ಕೊಂಡ್ರೆ ಹೂವಿನ ಮೇಲೆ 4 ಇಂಚು ಅಂತರ ಇರ್ತದೆ, ಅದ್ರ ಮೇಲೆ ತೀರ್ಥಂಕರರು ಕೂತ್ಕೊಂಡಿರ್ಬೇಕು. ಈ ಸಮವಸರಣದಲ್ಲಿ ಯಾರ್ಯಾರು ಬರ್ತಾರೆ? ಅವ್ರ ಶಿಷ್ಯರು ಬರಬಹುದು, ಭಕ್ತರು ಬರಬಹುದು, ಸನ್ಯಾಸಿಗಳು ಬರಬಹುದು, ಗೃಹಸ್ಥರು ಬರಬಹುದು, ಎಲ್ಲರೂ ಬಂದು ಸೇರ್ಕೊಂಡ್ಬಿಡ್ತಾರಂತೆ. ಕೆಲವು ಸಲ ದೇವತೆಗಳು ಕೂಡ ಅವ್ರ ಉಪನ್ಯಾಸ ಕೇಳೋಕೆ ಬರ್ತಾರೆ ಅಂತ. ಅದೇ ಹೇಳಿದ್ನಲ್ಲ, ಸ್ವಲ್ಪ ಜನ ಇದ್ರೆ ಸಣ್ಣದಾಗ್ತದೆ, ಜಾಸ್ತಿ ಜನ ಬಂದ ಹಾಗೆ ತನ್ನಷ್ಟಕ್ಕೆ ತಾನೇ ಸಮವಸರಣ ಮಂಟಪ ದೊಡ್ಡದಾಗ್ತಾ ಆಗ್ತಾ ಹೋಗುತ್ತೆ, ಎಷ್ಟು ಜನ ಬಂದರೂ ಹಿಡ್ಕೊಳ್ಳುತ್ತೆ ಅದು. ಇನ್ನೊಂದು ವಿಚಿತ್ರ ಅಂದ್ರೆ, ವಿಶೇಷ ಅಂದ್ರೆ, ತೀರ್ಥಂಕರರು ಮಾತಾಡಿದ್ದು ಎಲ್ರಿಗೂ ಅರ್ಥ ಆಗ್ತಿತ್ತು ಅಂತ. ಇದು ಯಾಕೆ ಹೇಳ್ತೀನಿ ಅಂತಂದ್ರೆ, ನಾವು ಶಾಲೆಯಲ್ಲಿ ಮೇಷ್ಟ್ರಿಗೆ ಹೇಳ್ತೀವಿ, ನೀವು ಮಾತಾಡಿದ ಹುಡುಗರಿಗೆ ಎಲ್ರಿಗೂ ಅರ್ಥ ಆಗ್ಬೇಕಪ್ಪ, ಕೆಲವರಿಗೆ ಅರ್ಥ ಆದ್ರೆ ಪ್ರಯೋಜನ ಇಲ್ಲ ಅಂತ. ಕೆಲವು ಮೇಷ್ಟ್ರು ಸ್ಟೇಟ್ಮೆಂಟ್ ಮಾಡ್ತಾರೆ, ಬಹಳ ದಡ್ಡಿದ್ದಾರೆ ಸರ್ ಹುಡುಗರು, ಏನೂ ತಿಳಿಯಲ್ಲ ಅವ್ರಿಗೆ, ಬಹಳ ದಡ್ಡಿದ್ದಾರೆ. ಒಬ್ರು ಯಾರೋ ಹೇಳ್ತಿದ್ರು ನನಗೆ, ಎಷ್ಟು ದಡ್ಡ ಇದ್ದಾನೆ ಹುಡುಗ ಅಂದ್ರೆ ಇಡೀ ವರ್ಷ ಕಲಿಸಿದ್ರು ಏನೂ ತಿಳಿಲಿಲ್ಲ ಸರ್ ಅವನಿಗೆ ಅಂತ, ಇಡೀ ವರ್ಷ ಕಲಿಸಿದ್ರು ಏನೂ ತಿಳಿಲಿಲ್ಲ ಅವನಿಗೆ ಅಂತ ಹೇಳಿದ್ರು. ನಾನು ಆ ಪ್ರಶ್ನೆ ತಿರುಗಿಸಿ ಕೇಳಿದೆ, ಇಡೀ ವರ್ಷ ಅರ್ಥ ಆಗ್ಲಾರ್ದಂಗೆ ಹೆಂಗ್ ಹೇಳಿದ್ರಿ ಅಂತ ಅಲ್ವಾ? ಅವ್ನಿಗೆ ಇಡೀ ವರ್ಷ ತಿಳಿಲಿಲ್ಲ ಅಂತ ಮಾತು ಬೇರೆ, ಅವ್ನು ತಿಳಿಲಾರ್ದಂಗೆ ನೀವು ಹೆಂಗ್ ಮಾತಾಡಿದ್ರಿ ಅಂತ. ಇದು ಯಾಕೆ ಹೇಳ್ತೀನಿ ಅಂದ್ರೆ, ಕ್ಲಾಸಲ್ಲಿ 20, 30, 40 ಹುಡುಗರಿದ್ರೆ ಎಷ್ಟು ಒದ್ದಾಡ್ತೀವಿ ನಾವು. ಇಲ್ಲಿ ಬೇರೆ ಬೇರೆ ಹಿನ್ನೆಲೆಯಿಂದ ಬಂದಂಥ ಜನ, ಕಲ್ತವರು, ಕಲೀಲಾರದವರು, ಪಂಡಿತರು, ಪಾಮರು ಎಲ್ಲರೂ ಇರ್ತಾರೆ. ಇನ್ನೊಂದು ವಿಶೇಷ ಮುಂದೆ ಹೇಳ್ತೀನಿ ನಾ ಬಂದಾಗ, ವಿಷಯ ಸಂಬಂಧ ನಾಳೆ. ಅದು ಹೇಗಿತ್ತು ಅಂದ್ರೆ, ತೀರ್ಥಂಕರರು ಮಾತಾಡುವಾಗ ಕಣ್ಣು ಅಲಗಾಡಲ್ಲ, ಕಣ್ಣು ತೆಗೆದೇ ಇರ್ತದೆ ಹೀಗೇನೆ, ತುಟಿ ಅಲಗಾಡಲ್ಲ, ಆದ್ರೆ ಧ್ವನಿ ಎಲ್ರಿಗೂ ಕೇಳಿಸುತ್ತೆ. ಅದು ವಿಚಿತ್ರ, ಅದು ಆ ಪದ್ದ ಲಕ್ಷಣ ಅದು ಹಾಗೆ. ಮತ್ತೆ ಮಾತಾಡಿದ್ದು ಹೇಗಿರ್ತದೆ ಅಂದ್ರೆ ಎಲ್ರಿಗೂ ಅವ್ರ ಪಕ್ಕದಲ್ಲೇ ಕೂತ್ ಮಾತಾಡ್ದಂಗೆ ಇರುತ್ತೆ, ಅಷ್ಟು ಸ್ಪಷ್ಟವಾಗಿ ಕೇಳಿಸುತ್ತೆ. ಈಗ ನನಗೆ ಮೈಕ್ ಇಲ್ಲದೆ ಹೋದ್ರೆ ಕೊನೆಯವ್ರಿಗೆ ಕೇಳಿಸೋದು ಕಷ್ಟ, ಆಗ ಮೈಕ್ ಇರ್ಲಿಲ್ವೇನೋ. ಆದ್ರೆ ಮಾತಾಡಿದ್ದು ಪ್ರತಿಯೊಬ್ಬರಿಗೂ ಪಕ್ಕದಲ್ಲೇ ಕೂತ್ ಮಾತಾಡ್ದಂಗಿರುತ್ತೆ. ಇನ್ನೊಂದು ಮುಖ್ಯ ಹೇಳ್ಬೇಕಂದ್ರೆ ಅವರ ಭಾಷೆಯಲ್ಲೇ ಮಾತಾಡ್ದಂಗಿರುತ್ತೆ. ಇದು ನಾನು ನೋಡಿದ್ದೇನೆ ಕೆಲವು ದೇಶಗಳಲ್ಲಿ ಆಟೋಮೆಟಿಕ್ ಟ್ರಾನ್ಸ್ಲೇಷನ್ ಮಷಿನ್ ಇರ್ತದೆ. ಇದು ನಮ್ಮ ಭಾರತದಲ್ಲಿದೆ, ಡೆಲ್ಲಿಯಲ್ಲಿ ವಿಜ್ಞಾನ ಭವನದಲ್ಲಿ ಹೋದ್ರೆ ನೀವು ಒಂದು ಭಾಷೆಯಲ್ಲಿ ಮಾತಾಡಿದ್ರೆ 12 ಭಾಷೆಯಲ್ಲಿ ಅನುವಾದ ಆಗುತ್ತೆ. ಅಲ್ಲಿ ಕೊಟ್ಟಿರ್ತಾರೆ, 1 ಪ್ರೆಸ್ ಮಾಡಿದ್ರೆ ಈ ಭಾಷೆ, 2 ಪ್ರೆಸ್ ಮಾಡಿದ್ರೆ ಈ ಭಾಷೆ ಅಂತ. ಅದೇನೂ ಇಲ್ಲದ ಕಾಲದಲ್ಲಿ ಯಾವ್ಯಾವುದೋ ಭಾಷೆ ಮಾತಾಡುವಂಥ ಜನ ಬಂದರೂ ಕೂಡ ಅವ್ರಿಗೆ ಅರ್ಥವಾಗುವ ಭಾಷೆಯಲ್ಲಿ ಅರ್ಥ ಆಗ್ತಿತ್ತಂತ ಅವ್ರಿಗೆ. ಅದು ಬಹಳ ಮುಖ್ಯ. ಇನ್ನೊಂದು ಏನಾಗ್ತಿತ್ತು ಅಂದ್ರೆ, ಎಲ್ರಿಗೂ ಅರ್ಥ ಆಗುವಾಗ ಧರ್ಮ ಬೋಧಿಸುವಾಗ ಈ ಸಮವಸರಣ ಹೋದಲ್ಲೆಲ್ಲ ಪ್ರಾಣಿಗಳು ಕೂಡ ತಮ್ಮ ಸಹಜ ವೈರವನ್ನು ಮರೆತು ಬಿಡ್ತಿದ್ವಂತೆ.
ಮತ್ತು ಎಷ್ಟೋ ಯೋಜನ, ಒಂದು 2 ಯೋಜನನೋ 3 ಯೋಜನ, ಇವ್ರು ಸಮವಸ್ತ್ರಣ ಹೋಗ್ತಿರೋ ಹಾಗೆ ಅಲ್ಲಿದ್ದ ಮಂದಿಗೆಲ್ಲ ತಾನಾಗೆ ಶಾಂತಿ ಬರ್ತಿತ್ತು ಮನಸ್ಸಲ್ಲಿ ಅಂತ. ತೀರ್ಥಂಕರ ಹೋದಲ್ಲೆಲ್ಲ ಗೊತ್ತಿಲ್ಲದ ಹಾಗೆ ಜನಕ್ಕೆ ಶಾಂತಿ ಬರಬೇಕು, ಅಷ್ಟು ಯೋಜನೆ ಯಾವ ಜಾಗದಲ್ಲಿ ಅಂದ್ರೆ ತೀರ್ಥಂಕರ ಬಂದಿದ್ದಾರೆ ಅಂತ ಅನಿಸ್ಬೇಕು. ಇದು ಆಯುಷ್ ಮುಗಿಯೋವರೆಗೂ, ಆ ತೀರ್ಥಂಕರ ಆಯುಷ್ ಮುಗಿಯೋವರೆಗೂ ಈ ಧರ್ಮ ಪ್ರಸಾರ ಮಾಡ್ತಾ ಇರೋದು. ತೀರ್ಥಂಕರಿಗೆ ಗೊತ್ತಾಗ್ತದೆ ನನ್ನ ಆಯುಷ್ ಮುಗಿಲಿಕ್ಕೆ ಬಂತು ಅಂತ ಗೊತ್ತಾದಾಗ ಒಂದು ಶುಕ್ಲ ಧ್ಯಾನ ಅಂತ ಒಂದಿದೆ. ಆ ಧ್ಯಾನ ಮಾಡಿ ವಿಶೇಷ ರೀತಿಯಲ್ಲಿ ಕೂತಾಗ ಆ ಪ್ರಾಣೋತ್ಕ್ರಮಣ ಆಗ್ತದೆ, ತಮ್ಮ ದೇಹವನ್ನು ಬಿಡಬೇಕು. ಆ ಶುಕ್ಲ ಧ್ಯಾನದಲ್ಲೇನೆ ಪ್ರಾಣ ಹೋಗ್ಬೇಕು, ಹಾಗೆ ಮಾಡ್ತಾರೆ. ಆಗ ಇಂದ್ರಾದಿ ದೇವತೆಗಳು ಮತ್ತೆ ಬರ್ತಾರೆ. ಆ ಸ್ವಾಮಿಯ ಶರೀರವನ್ನು ದಹನ ಮಾಡಿ ಆ ವಿಭೂತಿಯನ್ನು ಹಣೆಗಿಟ್ಕೊಂಡು, ಬಹಳ ಚಂದ, ನನಗೆ ವಿಚಿತ್ರ ಅನಿಸ್ತು ಬರೆದದ್ದು ನೋಡಿದಾಗ, ಅದನ್ನ ಎಲ್ಲ ಮಾಡಿ ಆನಂದದಿಂದ ಮರಳಿ ಹೋಗ್ತಾರೆ ಅಂತ. ನನಗೆ ಈ ಆನಂದದಿಂದ ಅನ್ನೋದು ವರ್ಷ ಕಾಡಿದ್ದು. ಯಾರಾದರೂ ದೊಡ್ಡವರು ಹೋಗ್ಬಿಟ್ರೆ ಆನಂದ ಆಗಲ್ಲ ನಮಗೆ, ತುಂಬಾ ದುಃಖ ಆಗತ್ತಲ್ಲ. ಆದರೆ ಇಲ್ಲಿ ತೀರ್ಥಂಕರರು ಹೋದಾಗ ಮಾತ್ರ ಇಂದ್ರ ದೇವತೆಗಳು ಬಂದು ಆನಂದದಿಂದ ಹೋದರು. ಯಾಕೆಂದ್ರೆ ಒಬ್ಬ ತೀರ್ಥಂಕರ ಮಾಡಿದಂಥ ಕೆಲಸ ಮುಂದೆ 1000 ವರ್ಷ ನಡ್ಕೊಂಡು ಹೋಗ್ತದೆ. ಆ ಥರದ ಜೀವನ ಬಂದಿತ್ತಲ್ಲ ಇಲ್ಲೊಂದು ಒಂದು ಸಂಭ್ರಮದಿಂದ ಹೋಗ್ತಾರೆ ಅಂತ. ಈಗ ಆಗೋದನ್ನ ಈ ಮಹೋತ್ಸವವನ್ನು ಪರಿನಿರ್ವಾಣ ಮಹೋತ್ಸವ ಅಂತಾರೆ, ಅಥವಾ ಪರಿನಿರ್ವಾಣ ಕಲ್ಯಾಣ ಅಂತಲೂ ಕರೆಯುವಂಥದ್ದು. ಆದ್ರಿಂದ ಹುಟ್ಟೋದಕ್ಕಿಂತ ಮೊದಲಿನಿಂದ ಆ ನಿರ್ವಾಣ ಆಗುವವರೆಗೂ ಏನೇನು ಹಂತಗಳಿದ್ದಾವೆ ಅನ್ನೋ ದಾಖಲೆ ಮಾಡಿದ್ದಾರೆ. ಇದು ಪ್ರತಿಯೊಬ್ಬ ತೀರ್ಥಂಕರಿಗೂ ನಡೀಬೇಕಾದಂಥ ಕ್ರಮ. ಈಗ ಮಹಾವೀರರಿಗೆ ಏನಾಯಿತು ನೋಡ್ಬೇಕು ನಾವು. ಇವ್ರು ಮೊದಲು ಅಚ್ಯುತ ಸ್ವರ್ಗದಲ್ಲಿದ್ದರಲ್ಲ, ಎಲ್ಲ ಆಗಿ ಅಚ್ಯುತ ಸ್ವರ್ಗದಲ್ಲಿ ಹೇಳ್ದೆ ನೀನು 31 ಜನ್ಮಗಳನ್ನ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗಿ ಅಚ್ಯುತ ಸ್ವರ್ಗದಲ್ಲಿ ಸೇರ್ಕೊಂಡಾಗ 6 ತಿಂಗಳ ಮೊದಲೇನೆ ಸೌಧರ್ಮದ ಇಂದ್ರ ಕುಬೇರನನ್ನು ಕರೀತಾನೆ. ನೋಡಪ್ಪ, Mahaveer ಸ್ವಾಮಿಯ ಜನ್ಮ ಇನ್ನು 6 ತಿಂಗಳಿಗೆ ಆಗ್ತದೆ. ಜನ್ಮ ಆಗೋದಲ್ಲ, ಆ ಜೀವ ಭೂಮಿಗಿಳೀತದೆ. ಅದಾಗೋದಕ್ಕಿಂತ ಮೊದಲು ನಾವು ಕೆಲಸ ಮಾಡಬೇಕು. ಈ ಜ್ಞಾತ ವಂಶೀಯನಾದಂಥ ಕಾಶ್ಯಪ ಗೋತ್ರದವನಾದಂಥ ಕುಂಡಪುರ ರಾಜ ಇದ್ದಾನಲ್ಲ, ಸಿದ್ಧಾರ್ಥ ಮಹಾರಾಜನ ಮನೆಯಲ್ಲಿ Mahaveer ಸ್ವಾಮಿ ಜೀವದ ಅವತರಣ ಆಗ್ತದೆ. ಈ ಜೀವನ ಗರ್ಭದಲ್ಲಿ ಧರಿಸುವಂತ ಪುಣ್ಯವತಿ ಪ್ರಿಯಕಾರಿಣಿ ದೇವಿ, ಚೇಟಕ ಮಹಾರಾಜನ ಮಗಳು. ಅದಕ್ಕೆ ಹೋಗಿ ಏನ್ ಮಾಡ್ಬೇಕು ನೀನೀಗ? ಈ ಅವತಾರದ ಸೂಚನೆ ಕೊಡ್ಬೇಕಲ್ಲ ಜನಕ್ಕೆ ಅಂತ ಹೇಳಿ ಇಂದಿನಿಂದ ಆ ಗರ್ಭದ ಜನನದವರೆಗೆ ಮುಂದಿನ 15 ತಿಂಗಳು, 6 ತಿಂಗಳು ಮೊದಲು, ಆಮೇಲೆ 9 ತಿಂಗಳು, 15 ತಿಂಗಳು ಕುಂಡಪುರದ ಸುತ್ತ 12 ಯೋಜನ, ಸಾಮಾನ್ಯ ಒಂದು ಯೋಜನ ಅಂದ್ರೆ 3 ಮೈಲಿ, 12 ಯೋಜನ ಸುತ್ತಮುತ್ತ ಆ ಇಡೀ ನಗರವನ್ನ ಸುಂದರವನ್ನಾಗಿ ಮಾಡಿಬಿಡು.
ಎಷ್ಟು ಚಂದ ಅಲ್ಲ ಕಲ್ಪನೆ ಮಾಡ್ಕೊಳ್ಳೋಕೆ. ನಮ್ಮ ಬೆಂಗಳೂರು ಎಷ್ಟಾದರೆ 36 ಮೈಲು ಆ ಸುತ್ತಮುತ್ತಲ ಎಲ್ಲ ಪ್ರದೇಶವನ್ನ ಸುಂದರವನ್ನಾಗಿ ಮಾಡು. ಮತ್ತೆ ದಿನಕ್ಕೆ 3 ಬಾರಿ ಆ ರಾಜನ ಮನೆಯ ಮೇಲೆ ರತ್ನದ ಮಳೆಯನ್ನು ಕರೆ. ದಿನಾಲ 3 ಸಲ ರತ್ನದ ಮಳೆ ಹಾಕು ಅಂತ. ಆಯ್ತು ಅಂತ ಕುಬೇರ ಹೋದ. 6 ತಿಂಗಳು ಕಳೀತು. ಸೌಧರ್ಮೇಂದ್ರ ಕೆಲವು ದೇವತೆಗಳನ್ನು ಕರ್ಕೊಂಡ್ಬರ್ತಾನೆ. ಆ ದೇವತೆಗಳು ಯಾರು ಅಂದ್ರೆ ಶ್ರೀ, ಹ್ರೀ, ಧೃತಿ, ಕೀರ್ತಿ, ಬುದ್ಧಿ ಮತ್ತು ಲಕ್ಷ್ಮಿ. ಈ 6 ಜನ ದೇವಿಯರನ್ನ ಕರ್ಕೊಂಡ್ಬರ್ತಾನೆ. ಕರ್ಕೊಂಡ್ಬಂದು ಪ್ರಿಯಕಾರಿಣಿ ಕಡೆ ಒಪ್ಪಿಸಿ ಆಕೆ ಗರ್ಭದ ಶೋಧನೆ ಮಾಡಿ ಸ್ವಚ್ಛ ಮಾಡು ಅಂತ ಹೇಳ್ತಾರೆ. ಅವರ ಪರಿಶುದ್ಧಿ ಮಾಡ್ತಾರೆ. ಇಂದಿಗೆ ಸುಮಾರು 2617 ವರ್ಷಗಳ ಹಿಂದೆ, ಅದು ತಾರೀಕು ಆಷಾಢ ಶುದ್ಧ ಷಷ್ಠಿ, ಉತ್ತರ ಹಸ್ತ ನಕ್ಷತ್ರದಲ್ಲಿ, ಕ್ಯಾಲೆಂಡರ್ ಪ್ರಕಾರ ಹೇಳೋದಾದರೆ ಶುಕ್ರವಾರ ಜೂನ್ 17, ಕ್ರಿಸ್ತ ಪೂರ್ವ 599, 599ರೊಳಗೆ Mahaveer ನ ಜೀವ ಪ್ರಿಯಕಾರಿಣಿ ದೇವಿಯ ಗರ್ಭದಲ್ಲಿ ಇಳಿತು. ಇದು ಗರ್ಭಾವತರಣ ಕ್ರಿಯೆ ಅಂತ ಕರೀತಾರೆ. ಅದಾದ ತಕ್ಷಣ ಆಕಾಶದಲ್ಲಿದ್ದಂತಹ ದೇವತೆಗಳ ಮನೆಯಲ್ಲಿ ಘಂಟಾನಾದ ಆಯ್ತಂತೆ. ಈ ಭೂಮಿ ಮೇಲಿರುವಂತಹ ಹಿರಿಯರ ಮನೆಗಳಲ್ಲಿ ಶಂಖನಾದ ಆಯ್ತಂತೆ, ಜ್ಞಾನಿಗಳ ಮನೆಯಲ್ಲಿ. ಅಂದ್ರೆ Mahaveer ಹುಟ್ಟಿ ಬರ್ತಾನೆ, ತೀರ್ಥಂಕರ ಹುಟ್ಟಿ ಬರ್ತಾನೆ ಅಂತ. ಸೌಧರ್ಮೇಂದ್ರನ ಕುಳಿತಂತಹ ಪೀಠ ಅಲುಗಾಡ್ತು. ಇನ್ನು ಹೇಳಿದ್ದೆ ನಾನು, ಇಂದ್ರನ ಪೀಠ ಅಲುಗಾಡ್ತದೆ ಅಂದ್ರೆ ಸೂಚನೆ ಅದು, ಬರ್ತಾ ಇದ್ದಾನೆ. ಎಲ್ಲರೂ ಗೊತ್ತಾಯ್ತು. ತೀರ್ಥಂಕರನ ಅವತರಣವಾದ ದಿನ ಅದೇ ರಾತ್ರಿ ಆ ಪ್ರಿಯಕಾರಿಣಿ ದೇವಿಗೆ ಪ್ರತಿ ತೀರ್ಥಂಕರನ ತಾಯಿಗೂ ಆಗುವ ಹಾಗೆ ಸ್ವಪ್ನ ಆಯಿತು. ಸ್ವಪ್ನ ಆಗಿ ಆ 16 ಅಂತ ಹೇಳಿದ್ನಲ್ಲ, 16 ಚಿತ್ರಗಳ ಸ್ವಪ್ನ ಆಯಿತು. ಮರುದಿನ ಬೆಳಗ್ಗೆ ತನ್ನ ಗಂಡನೇ ಹೇಳಿದ್ಲಾಕೆ, ಹಿಂಗೆ ಸ್ವಪ್ನ ಆಯಿತು ನನಗೆ ಅಂತ. ಆತ ತನ್ನ ಅರ್ಧಾಸನದಲ್ಲಿ ಆಕೆಯನ್ನು ಕೂಡಿಸ್ಕೊಂಡು ಆ ಪ್ರತಿಯೊಂದು ಸ್ವಪ್ನದ ಫಲ, ಸ್ವಪ್ನದ ಅರ್ಥ ಎರಡವನ್ನು ವಿವರಿಸಿ ಹೇಳ್ತಾನೆ. ಆಗ ಸೌಧರ್ಮೇಂದ್ರ ಮತ್ತೆ ಭೂಮಿಗೆ ಬಂದು ದೇವತೆಗಳೊಡನೆ ಆ ತೀರ್ಥಂಕರನ ತಂದೆ ತಾಯಿಗಳಿಗೆ ಅಭಿಷೇಕ ಮಾಡಿ ವಿಜೃಂಭಣೆಯಿಂದ ಆ ತಾಯಿ ಗರ್ಭದಲ್ಲಿದ್ದಂಥ ತೀರ್ಥಂಕರ ಸ್ವಾಮಿಯನ್ನು ಸ್ತುತಿ ಮಾಡ್ತಾನೆ, ಹೊಗಳ್ತಾನೆ. ಆಮೇಲೆ ರುಚಕ ದ್ವೀಪ ಅಂತ ಒಂದಿದೆ ಅಂತೆ. ಆ ರುಚಕ ದ್ವೀಪದಲ್ಲಿ ಬಹಳ ಜನ ದಿಕ್ಕುಮಾರಿಯರಿದ್ದಾರೆ. ದಿಕ್ಕುಮಾರಿಯರು ಅಂತವರು ಪೂರ್ತಿ ದೇವತೆಗಳು ಅಲ್ಲ, ಮನುಷ್ಯರೆಲ್ಲ ನಡುವೆ ಇರುವಂಥವ್ರು. ಅಲ್ಲಿದ್ದಂಥ 56 ಮಂದಿ ದಿಕ್ಕುಮಾರಿಯರನ್ನ ಕರೆದು ತೀರ್ಥಂಕರನ ಕಾಯಿ ಸೇವೆ ಮಾಡುವಂತ ಇಟ್ಟು ಹೋಗ್ತಾನೆ. ಅವ್ರ ಮನೇಲಿ ಅವರಿರ್ಬೇಕು. ಇದು ನನಗೆ ಹೇಗೆ ಅನ್ನಿಸ್ತು ಅಂತಂದ್ರೆ, ಯಾವುದಾದ್ರೂ ಒಂದು ಕಾರ್ಯಕ್ರಮಕ್ಕೆ ನೀವು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಥವಾ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಕರೆದ್ಬಿಟ್ರೆ ನಿಮ್ಮ ಕ್ಯಾಂಪಸ್ ಪೂರ್ತಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಡ್ಬೇಕು. ನೀವೇ ಹೋಗಂಗಿಲ್ಲ ಸ್ಟೇಜ್ ಮೇಲೆ, ಅಲ್ಲಿ ನಿಮ್ಮದೇ ಸಂಸ್ಥೆ, ಅವ್ರು ಹೋಗಂಗಿಲ್ಲ. ಅವ್ರು ಪೂರ್ತಿ ಟೇಕ್ ಓವರ್ ಮಾಡಿಬಿಡ್ತಾರೆ. ಎಲ್ಲ ಥರೋ ಚೆಕ್ ಮಾಡಿ ಎಲ್ಲ ಹೊರಗೆ ಕಳಿಸ್ತಾರೆ. ಯಾರನ್ನೂ ಬರ್ಕೊಡಲ್ಲ, ನಿಮ್ಮನ್ನೇ ಬರ್ಕೊಡಲ್ಲ. ಅವರು ಕೇಳ್ತಾರೆ, ಸ್ಟೇಜ್ ಮೇಲೆ ಕೊಡೋರು ಯಾರ್ಯಾರು, ಅವ್ರ ಜಾತಕ ಕೊಡಿ, ಯಾರ್ಯಾರು ಕೂಡ್ತಾರೆ, ಅವ್ರ ಪಕ್ಕ ಯಾರು ಕೂತ್ಕೋತಾರೆ, ಎಡಕ್ಕೆ ಯಾರು ಕೂತ್ಕೋತಾರೆ, ಬಲಕ್ಕೆ ಯಾರು ಕೂತ್ಕೋತಾರೆ, ಎಲ್ಲವನ್ನೂ ಚೆಕ್ ಮಾಡಿಬಿಡ್ತಾರೆ. ನಮ್ಮ ಕೈಯಲ್ಲಿ ಇಲ್ಲ, ಒಂದ್ಸಲ ಅದು ಡಿಫೆನ್ಸ್ ಸೀಮಿಗೆ ಹೋಗ್ಬಿಟ್ರೆ ನಮ್ಮ ಕೈಯಲ್ಲಿ ಏನೂ ಇರಲ್ಲ. ಹಾಗೆ ಅನಿಸ್ತಿದ್ದು ನನಗೆ. ಎಲ್ಲಿವರೆಗೆ 56 ಜನ ದಿಕ್ಕುಮಾರಿಯರು ಬಂದು ತೀರ್ಥಂಕರನ ತಾಯಿಯ ಪ್ರತಿಯೊಂದು ಅವಶ್ಯಕತೆಗಳನ್ನು ಅವರೇ ತೀರಿಸಬೇಕು. ನಂತರ ಸಮಸ್ತ ದೇವತೆಗಳು ತಮ್ಮ ತಮ್ಮ ಸ್ಥಾನಕ್ಕೆ ಹೋದರು. 9 ತಿಂಗಳು ತುಂಬಿತು. ಅವತ್ತು ಚೈತ್ರ ಶುದ್ಧ ತ್ರಯೋದಶಿ, ಉತ್ತರ ಫಲ್ಗುಣಿ ನಕ್ಷತ್ರ, ಕ್ಯಾಲೆಂಡರ್ ಪ್ರಕಾರ ಸೋಮವಾರ ಮಾರ್ಚ್ 27, ಕ್ರಿಸ್ತಪೂರ್ವ 598ನೇ ಇಸ್ವಿ, Mahaveer ಸ್ವಾಮಿ ಜನನ ಆಯಿತು. ಸಮಸ್ತ ದೇವತೆಗಳಿಗೆ ಗೊತ್ತಾಯಿತು ಜನನ ಆಯಿತು ತೀರ್ಥಂಕರದು ಅಂತ. ಮತ್ತೆ ಬಂದರು. ಭಗವಂತನ ಈ ಜನ್ಮಾಭಿಷೇಕ ಕಲ್ಯಾಣ ಮಾಡಬೇಕು ಅಂತ ಹೇಳಿ ಇಂದ್ರ ತನ್ನ ಐರಾವತವನ್ನು ತಗೊಂಡು ಬಂದ. ಇಂದ್ರಾಣಿಯನ್ನು ಕರ್ಕೊಂಡು ಕುಂಡಪುರಕ್ಕೆ ಬಂದ. ಅವನ ಜೊತೆಗೆ ಎಲ್ಲ ದೇವತೆಗಳು ಬಂದ್ರಂತೆ. ಮೊದಲ ಪ್ಲಾನ್ ಪ್ರಕಾರ ಇಂದ್ರಾಣಿ ಆ ಹೆರಿಗೆ ಮನೆಯೊಳಗೆ ಹೋಗಿ ಪ್ರಿಯಕಾರಿಣಿ ದೇವಿಗೆ ಮಾಯಾ ನಿದ್ರೆ ಬರೆಸಿ ಆಕೆ ಪಕ್ಕದಲ್ಲಿದ್ದಂಥ ಮಗುನ ಎತ್ಕೊಂಡ್ಲು, ಬೇರೆ ಮಗುವನ್ನ ಇಟ್ಲು. ಈ ಮಗುನ ಎತ್ಕೊಂಡು ಬಂದು ಹೊರಗಡೆ ಐರಾವತ ಮೇಲೆ ಕೂತಂತ ಇಂದ್ರನ ತೊಡೆ ಮೇಲೆ ಮಲಗಿಸಿದ್ಲಂತೆ. ಅಯ್ಯ ಚಂದ ವರ್ಣನೆ ಮಾಡ್ತಾರೆ, ಪೂರ್ತಿ ಹೇಳೋಕ್ ಟೈಮ್ ಆಗಲ್ಲ, ಇಲ್ದಿರ ಬಹಳ ಹೇಳ್ಬೇಕದನ್ನ. ಆ ವರ್ಣನೆ ಇಷ್ಟು ಖುಷಿ ಆಗತ್ತೆ ಓದ್ಬೇಕಾದ್ರೆ. ಅವ್ರು ಹೇಳ್ತಾರೆ, ಇಂದ್ರ ಸಹಸ್ರಾಕ್ಷ, 1000 ಕಣ್ಣು ಅವನಿಗೆ. ಅವನಿಗೆ ಮಗು ನೋಡಕ್ 1000 ಕಣ್ಣು ಸಾಲಿಲ್ಲಂತೆ, ಅಷ್ಟ ಚಂದವಾಗಿತ್ತು ಮಗು ಅಂತ. ಎತ್ಕೊಂಡಾಗ ತೊಡೆಯಲ್ಲಿ ಮಲಗಿಸಿದಾಗ ಸಹಸ್ರ ಕಣ್ಣುಗಳ ಸಾಲಿಲ್ಲ ಅಂತೆ. ಅವನು ಕರ್ಕೊಂಡು ಆಕಾಶ ಮಾರ್ಗವಾಗಿ ದೇವತೆಗಳ ಜೊತೆಗೆ ಆ ಸುಮೇರು ಪರ್ವತ ಅಂತಿದೆ, ಅದರ ತುದಿ ಮೇಲೆ ಪಾಂಡುಕ ಅಂತ ಒಂದು ವನ ಇದೆ, ಅಲ್ಲಿ ಅರ್ಧ ಚಂದ್ರಾಕಾರವಾದಂಥ ಒಂದು ಶಿಲೆ ಇದೆ, ಆ ಶಿಲೆ ಮೇಲೆ ರತ್ನ ಖಚಿತವಾದ ಒಂದು ಆಸನ ಇದೆ, ಅದರ ಮೇಲೆ ಒಯ್ದು ಆ ಮಗುವನ್ನು ಮಲಗಿಸಿದ. ಮಲಗಿಸಿ ಮೊದಲೇ ಪ್ಲಾನ್ ಮಾಡಿದ ಹಾಗೆ 5ನೇ ಕ್ಷೀರಸಾಗರದಿಂದ 1008 ಕಲಶಗಳಲ್ಲಿ ಆ ಕ್ಷೀರಸಾಗರದಿಂದ ಹಾಲು ತರಿಸಿದ್ದಾರೆ. ಅದನ್ನು ಅಭಿಷೇಕ ಮಾಡಿದ್ರಂತೆ. ಒಂದು ಸಣ್ಣ ತಮಾಷೆ ಬರೀತಾರೆ, ಆ ಪುಟ್ಟ ಮಗು ಈಗ ತಾನೇ ಹುಟ್ಟಿದಂಥ ಮಗು, ಅದಕ್ಕೆ 1008 ಕಲಶ ಹಾಲು ಹಾಕಬೇಕು, ಅಭಿಷೇಕ ಮಾಡ್ತಿದ್ರಂತೆ. ಆ ಮಾಡುವಾಗ ಒಂದೆರಡು ಹನಿ ಮಗುವಿನ ಮೂಗಿನೊಳಗೆ ಹೋಯ್ತಂತೆ ನೀರು ಹಾಲು. ಜೋರಾಗಿ ಮಗು ಸೀಂತು. ಬರೀತಾರೆ, ಸೀನಿದಾಗ ಆ ರಭಸಕ್ಕೆ ಸಮಸ್ತ ದೇವತೆಗಳು ತರಗೆಲೆಗಳಂತೆ ಹಾರಿ ಹೋದರಂತೆ. ಆ ಪುಟ್ಟ ಮಗು ಹಾಲಿನ ಹನಿ ಒಳಗೆ ಹೋದಾಗ ಜೋರಾಗಿ ಸೀನಿದಾಗ ಎಲ್ಲ ದೇವತೆಗಳು ತರಗೆಲೆಗಳ ಹಾಗೆ ಹಾರಿ ಹೋದವು ಅಂತ ಬರೀತಾರೆ. ಆ ಬಾಲಕನ ಪರಾಕ್ರಮ ನೋಡಿ ದೇವತೆಗಳು ವೀರನಾಥ ಅಂತ ಹೆಸರಿಟ್ಬಿಟ್ರಂತೆ. ಅವರೇ ಮೊದಲೇ ಹೆಸರು ಅದೇ, ವೀರನಾಥ ಅಂತ ದೇವತೆಗಳು ಕೊಟ್ಟಂತ ಹೆಸರು. ಸೌಧರ್ಮೇಂದ್ರ ಬಳಿಕ ಆ ಎಲ್ಲ ವಸ್ತ್ರಾಭರಣ ತಂದಿದ್ನಲ್ಲ ತನ್ನ ಇದರಿಂದ ಸ್ವರ್ಗದಿಂದ, ಅದೆಲ್ಲ ಹಾಕ್ತಾನೆ, ಅಲಂಕಾರ ಮಾಡ್ತಾನೆ, ಮಗುನ ಸ್ತುತಿ ಮಾಡ್ತಾನೆ. ಮತ್ತೆ ಐರಾವತದ ಕೂಡಿಸ್ಕೊಂಡು ಕುಂಡಪುರಕ್ಕೆ ಬಂದು ತಾಯಿ ಮಾಯಾನಿದ್ರೆಯನ್ನು ಹಾರಿಸಿ ಆ ಮಾಯಾ ಮಗುವನ್ನು ಮಾಯ ಮಾಡಿ ಇದನ್ನ ಕೈಯಲ್ಲಿ ಕೊಡ್ತಾರೆ. ಆ ತಂದೆ ತಾಯಿಗೆ ಏನು ಅದ್ಭುತ ಅನಿಸಿರ್ಬೇಕಲ್ಲ, ಇಂದ್ರ ದೇವತೆಗಳು ಬಂದು ಆ ಮಗುಗೆ ಅಲಂಕಾರ ಮಾಡಿ ತಮ್ಮ ಕೈಯಲ್ಲಿ ಕೊಟ್ಟಾಗ ಆ ಮಗುವಿನ ಆಕಾರ, ಗಾತ್ರ, ಆ ರೂಪ, ಆ ವರ್ಣನೆ ಮಾಡೋಕ್ಕಾಗೋದಿಲ್ಲ ಅವರಿಗೆ. ತುಂಬಾ ಆನಂದ, ಆಶ್ಚರ್ಯ ಎರಡೂ ಆಯ್ತಂತೆ ಅಪ್ಪ ಅಮ್ಮನಿಗೆ. ಅದೆಲ್ಲ ಕೊಟ್ಟು ಭಗವಂತನ ಸ್ತುತಿಸಿ ನಮಸ್ಕಾರ ಮಾಡಿ ಜನ್ಮೋತ್ಸವ ಮುಗಿಸಿ ತಮ್ಮ ತಮ್ಮ ಜಾಗಕ್ಕೆ ದೇವತೆಗಳು ಹೋದರು.